ನಾನು ಸ್ಥಳೀಯ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲವೊಂದು ಪಂಚಾಯತಿಗಳಲ್ಲಿ ಸರಿಯಾಗಿ ಏನು ಇವತ್ತು ಅಭಿವೃದ್ಧಿ ಇರ್ಬೋದು ಅಥವಾ ಸ್ಥಳೀಯ ಜನರಿಗೆ ಸಿಗುವ ಸಂಪರ್ಕ ಇರ್ಬೋದು, ಮತ್ತು ಆಡಳಿತದಲ್ಲಿ ಏನಾದ್ರು ತೊಂದರೆ ಆಗೋದ ಸಂದರ್ಭದಲ್ಲಿ ನಾವೇ ಅಲ್ಲಿ ಖುದ್ದಾಗಿ ಹೋಗಿ ಆ ಭಾಗದ ಜನರಿಗೆ ಮನವರಿಕೆ ಮಾಡುವುದು ಮತ್ತು ಸ್ಥಳೀಯವಾಗಿ ಏನಾದರೂ ಸಮಸ್ಯೆಗಳಿದ್ದರೆ ಸ್ಪಂದನೆ ಮಾಡುವಂಥಕ್ಕಾಗಿ ಪ್ರಥಮ ಹೆಜ್ಜೆಯನ್ನು ಇವತ್ತು ಆ ಸ್ಥಳೀಯ ಪಂಚಾಯತಿಯಿಂದ ಶುರು ಮಾಡಿದ್ದೇವೆ. ಮತ್ತು ನಾಳೆ ಕಲ್ಮನೆ ಪಂಚಾಯತಿಯಲ್ಲಿ ಒಂದು ನಾಳೆ ನಮ್ಮೆಲ್ಲ ಜನಸಂಪರ್ಕ ಸಭೆ ಮಾಡುವ ಮೂಲಕ ಆ ಭಾಗದ ಜನರಿಗೆ ಏನು ಸೌಕರ್ಯಗಳ ಕೊರತೆ ಇದೆ, ಏನು ತೊಂದರೆ ಇದೆ, ಅವೆಲ್ಲವನ್ನು ಬಗೆಹರಿಸೋ ರೀತಿಯಲ್ಲಿ ಎಲ್ಲ ಅಧಿಕಾರಿಗಳನ್ನು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಜನಸಂಪರ್ಕ ಸಭೆಯನ್ನು ಮಾಡ್ತಾ ಇದ್ದೀವಿ. ನನಗೆ ಖುಷಿ ಇದೆ, ಅದು ಬಾ ಮಾಡಬೇಕು ಅನ್ನೋದು ಇದೆ ನನಗೆ. ಹಿಂದೆ ನಾನು ತುಮ್ರಿ ಬ್ಯಾಕ್ವರ್ಡ್ ಕಡೆ ಎಲ್ಲ ಮಾಡಿದ್ದೀವಿ, ಅಂದರೆ ಹೋಬಳಿ ಮಟ್ಟದಲ್ಲಿ ಮಾಡಿದ್ದೀವಿ. ಆದರೆ ಈ ಸರಿ ಪಂಚಾಯತ್ಗೆ ಮಟ್ಟದಲ್ಲೇ ಮಾಡಬೇಕು ಅಂತ ನಾವು ಒಂದು ನಿರ್ಧಾರ ಮಾಡಿದ್ದೀವಿ. ಹಾಗಾಗಿ ನಾಳೆ ಕಲ್ಮನೆ ಪಂಚಾಯತಿಯಲ್ಲಿ ಮಾಡ್ತಾ ಇದ್ದೀವಿ.